ನಂದಾದೀಪ ಅಂತ 24 ಗಂಟೆ ದೀಪ ಉರಿಸ್ತಾರೆ ಗೊತ್ತಾ, ಅಲ್ಲಿ ಉರಿಸ್ಬಾರ್ದು. ಈಗ ನಾವು ತಿರುಪತಿ ದೇವರು ಎಲ್ಲಾರ್ಗೂ ಹಾಗೆ ಬರುತ್ತೆ ಅಂತ ಹೇಳಿರೋದು ಕೇಳಿದೀವಿ. ತಿರುಪತಿಗೆ ಹೋದ್ರೆ ಒಂದು ತಿರುವು ಸಿಗುತ್ತೆ ಅಂತ ಕೇಳಿದೀವಿ. ಕೆಲವೊಂದು ರಾಶಿಯವರಿಗೆ ತಿರುಪತಿಗೆ ಹೋಗಿ ಬಂದ್ರೆ ಆಗಲ್ಲ. ನಾರ್ತ್ ಅಲ್ಲಿ ನಿಮ್ಗೆ ಏನಾದ್ರು ರೆಡ್ ಕಲರ್ ಇದ್ರೆ ಏನೇನಾಗತ್ತೆ? ವಾಸ್ತು ನೋಡ್ಬೇಕು ಮನೆದು. ಮನೆ ವಾಸ್ತು ತುಂಬಾ ಪರಿಣಾಮ ಬೀಳುತ್ತೆ ನಮ್ಮ ಬದುಕಿನಲ್ಲಿ. ತರ ಇದು ವೆಸ್ಟ್ ಝೋನ್, ಇದು ಸೌತ್ ಝೋನ್, ಈ ತರ ಏನಾದ್ರು ಹಾಕಿದಾಗ ಇಲ್ಲಿ ಮೆರಿಟಲ್ ಅಫೇರ್ ಶುರು ಆಗುತ್ತೆ, ಅಕ್ರಮ ಸಂಬಂಧ ಶುರು ಆಗುತ್ತೆ.
ಅಕ್ರಮ ಸಂಬಂಧ. ಮೇಡಮ್, ಈಗ ವಾಸ್ತು ಬಗ್ಗೆ ಬಹಳಷ್ಟು ನಾನು ಬೇರೆ ಬೇರೆ ರೀತಿಯಲ್ಲಿ ಬಹಳಷ್ಟು ಎಪಿಸೋಡು ಮಾಡಿದ್ದೇನೆ, ಎಲ್ಲವನ್ನು ಮಾಡಿದ್ದೇನೆ. ಆದರೆ ಈಗ ನಾವು ವಾಸ್ತುವಿನಿಂದ ಯಾವ್ಯಾವ ಸಮಸ್ಯೆಯನ್ನು ಬಗೆಹರಿಸ್ಬೋದು ಅಂತ ಒಂದು ಬೈ ಒಂದು ನೋಡ್ತಾ ಹೋಗೋಣ. ಈಗ ವಾಸ್ತು ಮತ್ತು ಸಂಬಂಧ ಅಂತ ಬಂದರೆ ಅದು ದಾಂಪತ್ಯ ಇರ್ಬೋದು, ಗಂಡು ಹೆಣ್ಣಿನ ಪ್ರೀತಿ ಪ್ರೇಮ ಪ್ರಣಯದ ಸಂಬಂಧ ಇರ್ಬೋದು, ಅಣ್ಣ ತಮ್ಮದಿಕ್ಕಳ ಸಹೋದರತ್ವದ ಸಂಬಂಧ ಇರ್ಬೋದು, ಕುಟುಂಬದ ಸಂಬಂಧ ಇರ್ಬೋದು, ಹೀಗೆ ಬೇರೆ ಬೇರೆ ಸಂಬಂಧಗಳಿರ್ತವೆ. ನೀವು ಅದರ ಮೇಲೆ ವಾಸ್ತು ಯಾವ ರೀತಿ ಪ್ರಯೋಗ ಆಗುತ್ತೆ, ಯಾವ ರೀತಿ ವಾಸ್ತುವಿನಿಂದ ಅದನ್ನು ಬಗೆಹರಿಸ್ಬೋದು, ನೀವು ಇಲ್ಲಿವರೆಗೆ ಎಷ್ಟು ಅಂತ ಒಂದು ಏನೋ ಬಹಳ ಜಟಿಲವಾದಂಥ ಅಥವಾ ನಿಮಗೆ ಜನಕ್ಕೆ ಹೇಳಿದರೆ ಆಶ್ಚರ್ಯ ಹುಟ್ಟುವಂಥ ಸಂಬಂಧಗಳು ಕೆಟ್ಟದ್ದನ್ನು ಸರಿ ಮಾಡಿದ್ದೀರಿ, ಅದರ ಬಗ್ಗೆ ಒನ್ ಬೈ ಒನ್ ಹೇಳ್ತಾ ಹೋಗಿ.
ವಾಸ್ತುವಲ್ಲಿ ಸಂಬಂಧಗಳ ಬಗ್ಗೆ, ವೈವಾಹಿಕ ಜೀವನದ ಬಗ್ಗೆ ಒಂದು ಕೇಸ್ ಸ್ಟಡಿ. ಈಗ ವಾಸ್ತು ಅದು ರಿಲೇಷನ್ಶಿಪ್ ಬಾಂಡ್ ಯಾವುದು ಅಂತ ಹೇಳಿದ್ರೆ, ಆ ಝೋನ್ ಯಾವುದು ಅಂತ ಹೇಳಿದ್ರೆ ಸೌತ್ ವೆಸ್ಟ್ ಅಂತ ನಾವು ಹೇಳ್ತೀವಿ. South west, south south west ಅಂತ ಬರುತ್ತೆ. ಈ ಎರಡು ಝೋನು ರಿಲೇಷನ್ಶಿಪ್ಪಲ್ಲಿ ತುಂಬ ಕೆಲಸ ಕೊಡುತ್ತೆ. ತುಂಬ ಒಳ್ಳೆಯದನ್ನು ಕೊಡುವಂಥ ಝೋನ್ ಯಾವುದು ಅಂದರೆ ಸೌತ್ ವೆಸ್ಟ್ ಮತ್ತು south south west relationship zone ಅಂತ ಹೇಳ್ತೀವಿ. ಅದು ನಮ್ಮಲ್ಲಿ ಈ ಒಂದು ಕ್ಲೈಂಟ್ ಇದ್ರ ಬಗ್ಗೆ ನಾನು ಹೇಳ್ತೀನಿ. ನನ್ನ ಕ್ಲೈಂಟ್ ಒಬ್ಬರು ಇದ್ದರು. ಮನೆಗೆ ಬಂದರೆ ಅವ್ರಿಗೆ ಗಂಡ ಹೆಂಡತಿ ಕಿತ್ತಾಡೋರು, ಮನೆಯಿಂದ ಹೊರಗಡೆ ಹೋದ್ರೆ ತುಂಬ ಚೆನ್ನಾಗಿರೋರು, ಬೇರೆ ಯಾರಾದ್ರೂ ಸಂಬಂಧಿಕರ ಮನೆಗೆ ಹೋದ್ರೂ ಚೆನ್ನಾಗಿರೋರು. ಇವ್ರ ಮನೆಗೆ ಏನಾದರೂ ಬಂದರು ಅಂದರೆ ಇವರು ತುಂಬ ಜಗಳ ಆಡೋರು, ಡಿವೋರ್ಸ್ವರೆಗೂ ಹೋಯ್ತು. ಸೊ ನನಗೆ ನನ್ನ ಹತ್ರ ಅವರು ಪತಿ ಬಂದಿದ್ದಿದ್ದು, ಗಂಡ ಬಂದಿದ್ದಿದ್ದು, ಅವ್ರು ಕೇಳಿದ್ರು ಈ ಥರ ಆಗ್ತಿದೆ ನಮಗೆ, ಡಿವೋರ್ಸ್ ಕೊಡೋದಾ ಏನು ಅಂತ ಕೇಳಿದ್ರು. ಎಲ್ಲ ನಾವು ಚೆನ್ನಾಗೇ ಇರ್ತೀವಿ, ಹೊರಗಡೆ ಹೋದರೆ ತುಂಬ ಚೆನ್ನಾಗಿರ್ತೀವಿ, ನಾವು ಒಳಗಡೆ ಬಂದರೆ ಅಷ್ಟೇ ಜಗಳ. ಸರಿಯಾಗಿ ನಾವು ಒಂದು ವಿಸಿಟ್ ಮಾಡಿದ್ರಿ ಅವ್ರ ಮನೇನ. ಅವ್ರು ವಿಸಿಟ್ ಮಾಡಿದಾಗ ಕೆಲವೊಂದು ಬಣ್ಣಗಳು ನಮಗೆ ತುಂಬ ಆಟ ಆಡಿಸುತ್ತೆ. ಮನೆಗೆ ಹೋದ್ವಿ, ಈಗ ಅವರು ಕ್ಯಾಶುವಲಾಗಿ ಅಪಾರ್ಟ್ಮೆಂಟಲ್ಲಿ ಇದ್ದಿತ್ತು. ಅಪಾರ್ಟ್ಮೆಂಟಲ್ಲಿ ಹೋಯ್ತು ಅಂತ ಹೇಳಿದ್ರೆ ತುಂಬ ಕಾಮಾಗಿ ಎಲ್ಲ ಆಫ್ ವೈಟ್ ಹೊಡೆದಿದ್ರು ಮನೇಲಿ, ಎಲ್ಲ ಆಫ್ ವೈಟ್ ಹೊಡೆದಿದ್ದಾರೆ. ಯಾಕೆ ಇವ್ರಿಗೆ ಈ ಥರ ಆಗ್ತಿದೆ ನೋಡಿದ್ವಿ ನಾವು. ಈಗ ಕಾಮನ್ ಫಸ್ಟ್ ನೋಡೋದು ನಾವು ಜ್ಯೋತಿಷ್ಯದ ಅಲ್ವಾ, ಆಸ್ಟ್ರಾಲಜಿಯಲ್ಲಿ ನೋಡಿದ್ವಿ ನಾವು, ನ್ಯೂಮರಾಲಜಿ ಎಲ್ಲದರಲ್ಲೂ ನೋಡಿದ್ವಿ, ಎಲ್ಲ ಪರ್ಫೆಕ್ಟ್ ಇತ್ತು. ಡೇಟು ಚೆನ್ನಾಗಿತ್ತು, ಮದುವೆ ಡೇಟು ತುಂಬ ಚೆನ್ನಾಗಿತ್ತು ಅವ್ರದ್ದು. ಆದರೆ ಏನಕ್ಕೆ ಇವ್ರಿಗೆ ಇಷ್ಟು ಕಿತ್ತಾಟ ಆಡ್ತಿದೆ ಅಂತ ಆವಾಗ ನಾವು ಹೋಗಿ ನೋಡಿದ್ವಿ. South west zone relationship zone ಒಳಗಡೆ ಅವ್ರು ಏನು ಮಾಡಿದ್ರು ಅಂದರೆ ದೊಡ್ಡ ದೊಡ್ಡದಾಗಿ ಗಿಡಗಳು ಇಟ್ಬಿಟ್ಟಿದ್ರು.
ಗಿಡಗಳು ಇಟ್ಟು ಅಲ್ಲಿ ಒಂದು ಗ್ರೀನ್ ಕಲರ್ ಕರ್ಟನ್ಸ್ ಹಾಕಿದ್ರು. ಎಲ್ಲಿ ನಿಮಗೆ ಗಿಡಗಳು ಅಂದ್ರೆ ಪಾಟ್ ಒಳಗಡೆ ಇಟ್ಟು ಅದಿಟ್ಟು. ನಾವು ಗಿಡಗಳು ಅಂತ ಹೇಳಿದ್ರೆ ಏನಕ್ಕೆ ಸೌತ್ ವೆಸ್ಟ್ ಗಿಡಗಳು ಇಡಬಾರ್ದು ಅಂತ ಹೇಳಿದ್ರೆ, ನಾವು ಬೀಜ ಹುಣ್ದಾಗ ಬೀಜ ಹೊಡೆಯುತ್ತೆ ಗೊತ್ತಾ, ಬೀಜ ಓಪನ್ ಆಗುತ್ತೆ.
ಓಪನ್ ಆಗ್ತದೆ,
ಸೊ ಆವಾಗ ಸಂಬಂಧಗಳನ್ನು ಅಷ್ಟೇ, ಸಂಬಂಧಗಳನ್ನ ಜೋಡಿಸ್ಬೇಕು ಹೊರತು ಸಂಬಂಧಗಳನ್ನ ಅದಕ್ಕೆ ನಾವು ಆ ಝೋನಲ್ಲಿ ಗಿಡಗಳು ಇಡಬಾರ್ದು.
ಒಡೆಬಾರ್ದು.
ಅಲ್ಲ ಅವರು ಗಿಡಗಳೆಲ್ಲ ಇಟ್ಟಿದ್ರು, ಕರ್ಟನ್ಸ್ ಗ್ರೀನ್ ಕಲರ್ ಎಲ್ಲ ಹಾಕಿದ್ರು, ಕಂಪ್ಲೀಟ್ ಗ್ರೀನ್ ಅವೇರ್ನೆಸ್, ಗ್ರೀನ್ ರೆಪ್ರೆಸೆಂಟ್ ಗಿಡ ಅಲ್ವಾ. ಸೊ ಎಲ್ಲ ಗ್ರೀನ್ ಕಲರ್ನ ತೆಗೆಸಿ ಅಲ್ಲಿಗೆ ನಾವು ಏನು ಮಾಡಿದ್ವಿ, ಅವ್ರಿಗೆ ಅವರ ಜಾತಕದಲ್ಲಿ ಅಥವಾ ಅವರ ಒಂದು ಕುಂಡಲಿಯಲ್ಲಿ, ಜನ್ಮ ಕುಂಡಲಿಯಲ್ಲಿ ಯಾವ ಬಣ್ಣ ಅವ್ರಿಗೆ ತುಂಬ ಚೆನ್ನಾಗಿ ಹಾಗೆ ಬರುತ್ತೋ ಅದು ಬಂದ್ಬಿಟ್ಟು ಮಿತ್ರುವಿನ ಬಣ್ಣ ಅಂತ ಹೇಳ್ತೀವಿ. ಎಲ್ಲ ಜಾತಕದಲ್ಲೂ ಇರುತ್ತೆ, 3 ಶತ್ರು, 3 ಮಿತ್ರ ಆ್ಯಂಡ್ 3 ನ್ಯೂಟ್ರಲ್ ಅಂತ ಇರುತ್ತೆ. ಅದನ್ನು ನಾವು ನೋಡಿ ಅವ್ರಿಗೆ ಆ ಬಣ್ಣ ಹಾಕಿ ಕೊಟ್ಮೇಲೆ ಅವ್ರು ತುಂಬ ಚೆನ್ನಾಗಿದ್ದಾರೆ, ಈಗಲೂ ಚೆನ್ನಾಗಿದ್ದಾರೆ, ಈವನ್ ಈಗಲೂ ಅವರು ಬಂದು ಹೋಗ್ತಾರೆ. ಮುದ್ದಾದ 2 ಮಕ್ಕಳಾಗಿದೆ ಅವರಿಗೆ, ಅವ್ರು ಹಾಗೆ ಚೆನ್ನಾಗಿದೆ.
ಈ ಥರ ಮತ್ತೊಂದೆರಡು ಉದಾಹರಣೆ ಕೊಡ್ಬೋದಾ?
ಧಾರಾಳವಾಗಿ ಕೊಡ್ಬೋದು. ಗಂಡ ಹೆಂಡತಿ ಅಂಗಡಿ ಇಟ್ಕೊಂಡಿರ್ತಾರೆ, ಒಂದು ಮೆಡಿಕಲ್ಸ್ ಲೈಕ್ ಒಬ್ಬರು ಒಂದು ಕಿರಾಣಿ ಅಂಗಡಿ ಇಟ್ಕೊಂಡಿರ್ತಾರೆ, ಗ್ರಾಸರಿ ಶಾಪು. ಇನ್ನೊಬ್ರು ಬಂದ್ಬಿಟ್ಟು ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ತಾರೆ. ಇವರಿಬ್ಬರಲ್ಲಿ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರತ್ತೆ, ತುಂಬ ದೊಡ್ಡ ದೊಡ್ಡ ಜಗಳ ಆಗುತ್ತೆ. ಏನೇ ಎಲ್ಲ ಏನಾದರೂ ಜಗಳ ಆಯಿತು ಅಂದರೆ ಎಲ್ಲ ಸಂಬಂಧಿಕರನ್ನೆಲ್ಲ ಕರೆದು ಕೂತು ಮಾತಾಡ್ತಾರೆ, ಆದರೂ ಸರಿ ಹೋಗಲ್ಲ ಸಂಬಂಧ. ಹೀಗೆ ಯಾರೋ ಮುಖಾಂತರ ನಮ್ಮವ್ರಿಗೂ ಬರ್ತಾರೆ, ನಮಗೆ ಬಂದಾಗ ನಮಗೆ ಕೇಳ್ತಾರೆ ಈ ಥರ ಆಗಿದೆ ಅಂತ ಹೇಳಿ. ಸೊ ನಾವು ನೋಡ್ತೀವಿ ಅವ್ರಿಗೆ, ಅವ್ರ ಮದುವೆ ಡೇಟಲ್ಲಿ ಸ್ವಲ್ಪ ಏನಾದರೂ ಏರುಪೇರು ಇರುತ್ತೆ, ಅದು ಹಾಗೆ ನಾವು ರೆಮಿಡಿ ಕೊಟ್ಕೊಳ್ತೀವಿ. ಆದರೂ ನಾವು ವಾಸ್ತು ನೋಡಬೇಕು ಮನೆದು. ಮನೆ ವಾಸ್ತು ತುಂಬ ಪರಿಣಾಮ ಬೀಳುತ್ತೆ ನಮ್ಮ ಬದುಕಿನಲ್ಲಿ. ಅದು ಏನೇ ಆಗಿರ್ಬೋದು, ನಮ್ಮ ಕರಿಯರ್ ಫೇಲ್ಯೂರ್ ಆಗ್ತಿದೆ, ನಮ್ಮ ಸಂಬಂಧಗಳು ಫೇಲ್ಯೂರ್ ಆಗ್ತಿದೆ, ಅಣ್ಣ ಸಂಬಂಧ ಫೇಲ್ಯೂರ್ ಆಗ್ತಿದೆ. ಇದನ್ನ ಈ ಸಂಬಂಧ ನೋಡಿದವಾಗ ನಾವು ಏನು ಮಾಡಿದ್ವಿ, ಅವ್ರ ಮನೆಗೆ ಹೋದ್ವಿ, ನೋಡಿದ್ವಿ, ನಮ್ದೊಂದು ಝೋನ್ ಬರುತ್ತೆ ಸರ್, ನಾರ್ತ್ ವೆಸ್ಟ್ ನಾರ್ತ್ ಅಂತ. ನಾರ್ತ್ ವೆಸ್ಟ್ ನಾರ್ತಲ್ಲಿ ಒಂದು ಶೋಕೇಶ್ ಮಾಡಿದ್ರು ಅವ್ರ ಮನೇಲಿ. ಆ ಶೋಕೇಶಲ್ಲಿ ಅವ್ರು ಏನು ಇಟ್ಟಿರ್ಲಿಲ್ಲ, ನಮ್ಮ ಒಂದು ದೀಪದ ಸ್ಟ್ಯಾಂಡ್ ಬರುತ್ತೆ ಗೊತ್ತಾ, ಕ್ಯಾಂಡಲ್ ಸ್ಟ್ಯಾಂಡ್ಸ್, ಕ್ಯಾಂಡಲ್ ಸ್ಟ್ಯಾಂಡ್ಸ್ನ ಇಟ್ಟಿದ್ರು, ಡೆಕೋರೇಟಿವ್ ಆಗಿ ಮಾಡಿ ಇಟ್ಟಿದ್ರು.
ಗೊತ್ತಾಯ್ತು.
ಈ ಡೆಕೋರೇಟಿವ್ ಆಗಿ ಮಾಡಿ ಇಟ್ಟಿರೋ ಸ್ಟ್ಯಾಂಡ್ಸ್ ಏನ್ ಮಾಡುತ್ತೆ, ನಮಗೆ ಮೆರಿಟಲ್ ಅಫೇರ್ಸ್ನ ಶುರು ಮಾಡಿಕೊಡುತ್ತೆ. ದೀಪ ಹಚ್ಚಲ್ಲ ನಾವು, ಕ್ಯಾಂಡಲು ಹಚ್ಚಲ್ಲ ನಾವು, ಕ್ಯಾಂಡಲ್ ಇಡುವಂತ ಒಂದು ಇದನ್ನ ತಗೊಂಬಂದು ಇಡ್ತಾರೆ. ಅದೇನಾಗುತ್ತೆ, ಆ ಸ್ಟ್ಯಾಂಡು ಅಲ್ಲಿ ಅದು ಕ್ಯಾಂಡಲ್ ರೆಪ್ರೆಸೆಂಟ್ ಆಗುತ್ತಲ್ಲ, ಅದು ವಾಟರ್ ಎನರ್ಜಿ ಆ್ಯಕ್ಚುಲಿ. ಇವರು ಫೈರ್ ತೊಗೊಂಡು ಹೋಗಿರ್ತಾರಲ್ಲ, ಇದು ಮೆಟೀರಿಯಲ್ಸ್ ನಮ್ಮ ಯಾರು ಇರ್ತಾರೆ ಗೊತ್ತಾ, ಅವ್ರಿಗೆ ಬೇರೆ ಸಂಬಂಧಗಳು ಶುರು ಆಗುತ್ತೆ. ಆವಾಗ ಗಂಡ ಹೆಂಡತಿಯಲ್ಲಿ ವೈಮನಸ್ ಬರುತ್ತೆ. ಆಗ ನಾವು ಹೋಗಿ ಆ ಝೋನನ್ನೆಲ್ಲ ಕ್ಲಿಯರ್ ಮಾಡಿದ್ರೆ, ಅದು ತೆಗೆದ ಮೇಲೆ ಆ ಝೋನಲ್ಲಿ ಅಲ್ಲಿ ಸ್ವಲ್ಪ ಪರಿಶುದ್ಧ ಮಾಡಬೇಕು ನಾವು. ಅದನ್ನ ತೆಗೆದು ಆ ಕಡೆ ಬಿಸಾಕ್ಬಿಟ್ವಿ, ಪರಿಶುದ್ಧ ಆಗೋಯ್ತು, ಆಗಲ್ಲ ಅದು ಹಾಗೆ. ಯಾಕಂದ್ರೆ ಅದು ಆಲ್ರೆಡಿ ಅದು ಗೊತ್ತಿರುತ್ತೆ ಆ ಝೋನ್ಗೆ ಇಲ್ಲಿ ಇದೆ ಅಂತ ಹೇಳಿ. ನಮಗೆ ಆವಾಗ 2-2.5 ತಿಂಗಳು ಬೇಕಾಗುತ್ತೆ ಅದನ್ನು ಹೀಲ್ ಮಾಡ್ಕೊಡೋಕ್ಕೆ. ಅದನ್ನು ಮಾಡಿ ಅಲ್ಲಿ ಸ್ವಲ್ಪ ಧೂಪ ಎಲ್ಲ ಹಾಕಿ ನಾವು ಶುದ್ಧಿ ಮಾಡಿ ಆ ಸ್ಥಳನ, ಆಮೇಲೆ ಆ ಸಂಬಂಧ ದಿನೇ ದಿನೇ ಅಲ್ಲಿ ಅವರಿಬ್ಬರು ಫೋಟೋನ ಇಟ್ಬಿಟ್ಟು ಬರ್ತೀವಿ. ನಾವು ಫೋಟೋ ಇಡಬೇಕಾದ್ರೇನು ಅಷ್ಟೇ, ನಮ್ಮ ಜ್ಯೋತಿಷ್ಯದಲ್ಲಿ ನಮ್ಮ ಕುಂಡಲಿನ ನೋಡಬೇಕು. ಆ ಕುಂಡಲಿ ನೋಡಿದವಾಗ ಅವ್ರಿಗೆ ಅಂತ ಹಾಗೆ ಬರೋಕ್ಕೆ ಅಂತಲೇ ಒಂದು ಝೋನ್ ಇದೆ. ಆ ಝೋನ್
ಅಂದ್ರೆ ಈಗ ಒಂದು ಒಬ್ಬರಿಗಾದಂಥದ್ದು ಇನ್ನೊಬ್ರಿಗಾಗೋದಿಲ್ಲ, ಅವರವರದ್ದೇ ವೈಯಕ್ತಿಕವಾಗಿ ಪ್ರತ್ಯೇಕ ಇರ್ತದೆ.
ಆಗೋದಿಲ್ಲ, ಆ್ಯಂಡ್ ತಿಳ್ಕೊಳ್ಳಿ ಸರ್, ಈಗ ನಾವು ವಾಸ್ತುವಲ್ಲಿ ವೆಸ್ಟ್, ಇದು ವೆಸ್ಟ್ ಗೋಡೆ, ಇದು ಸೌತ್ ಗೋಡೆ ಅಂತ ಕೂರುತ್ತೆ. ಇದು ನಮ್ದು ಹಾಲ್, ಇದು ವೆಸ್ಟ್ ಗೋಡೆ ಸೌತ್ ಗೋಡೆ ಅಂತ ಈ ಥರ ಏನು ಅನ್ಕೋದು. ಇಲ್ಲಿರೋ ಅಂತ ವಸ್ತು ಸೇಮ್, ಇಲ್ಲೊಂದು ನೀವು ಒಂದು ಪಿಕ್ಚರ್ ಹಾಕಿರ್ತೀರಾ ಒಂದು ಹೂವಿಂದು, ಅದೇ ಹೂವಿಂದು ಈ ಕಡೆನೂ ಹಾಕಿರ್ತಾರೆ. ಇದು ವೆಸ್ಟ್ ಝೋನ್, ಇದು ಸೌತ್ ಝೋನ್, ಈ ಥರ ಏನಾದರೂ ಹಾಕಿದಾಗ ಇಲ್ಲಿ ಮೆರಿಟಲ್ ಅಫೇರ್ ಶುರು ಆಗುತ್ತೆ, ಅಕ್ರಮ ಸಂಬಂಧ ಶುರು ಆಗುತ್ತೆ.
ಅಕ್ರಮ ಸಂಬಂಧ.
ಏನಕ್ಕೆ ಇಲ್ಲೂ ವೆಸ್ಟ್ ಝೋನಲ್ಲೂ ಒಂದೇ ಪಿಕ್ಚರ್ ಆಗಿದೆ. ಇಲ್ಲೊಂದು ನೀವು ಹಸು ಒಂದು ಕುದುರೆನ ಇಟ್ಟಿರ್ತೀರಾ, ಅದೇ ರೀತಿ ಇಲ್ಲೊಂದು ಸೌತ್ ಗೋಡೆಗೂ ಒಂದು ಕುದುರೆನ ಇಟ್ಟಿರ್ತೀರಾ, ಅದು ಗೋಡೆ ಈ ರೀತಿ ಇರುತ್ತೆ. ಇದು ಶುರು ಮಾಡ್ಕೊಳುತ್ತೆ ನಿಮ್ಗೆ. ಅದು ಏನೇ ಇಟ್ಟಿರಲಿ, ಅವಳಿ ಜವಳಿ ಥರ ಏನಾದರೂ ಇಟ್ಟಿದ್ರಿ ಅಂದರೆ ಅಲ್ಲಿ ಮೆರಿಟಲ್ ಅಫೇರ್ಸ್ ಶುರು ಆಗುತ್ತೆ, ಸಂಬಂಧಗಳು ಹಾಳಾಗುತ್ತೆ.
ನೀವೆಲ್ಲ ಅದ್ರ ಸರಿ ಮಾಡಿದ್ಮೇಲೆ ಅವರು
ಅದನ್ನೆಲ್ಲ ಸರಿ ಮಾಡಿದ್ಮೇಲೆ ಓವರಾಲ್ ಇದೆಲ್ಲ ಕೇಸ್ ಸ್ಟಡಿ ಬಂದ್ರೇ ಇದನ್ನೆಲ್ಲ ಗೊತ್ತಾಗೋದೇ ಹೊರತು ಬೇರೆ ಇನ್ನೊಂದರಲ್ಲಿ ಗೊತ್ತಾಗಲ್ಲ.
ಅಂದ್ರೆ ವಾಸ್ತು ಅಥವಾ ಈ ತರದ ಸಮಸ್ಯೆಗಳಿಗೆ ಒಬ್ಬರಿಗೆ ನೀವು ಏನು ಒಂದು ಪರಿಹಾರ ಸೂಚಿಸ್ತೀರಲ್ಲ, ಅದನ್ನ ಈಗ ನಮ್ಮ ವಿಡಿಯೋವನ್ನೆಲ್ಲ ನೋಡ್ಕೊಂಡವರು ಬಹುಶಃ ನಮ್ಮ ಮನೆ ಜಾಗದಲ್ಲೂ ಅಂಥದ್ದೊಂದಿದೆ, ಅದು ನಮಗೆ ತೊಂದರೆ ಕೊಡ್ತಾ ಇದೆ ಅಂತ ಭಾವಿಸ್ಬೋದಾ? ಅಥವಾ ನಿಮ್ಮನ್ನ ಕೇಳಿ ಅವರಿಗೆ ಬೇರೆ ಪರಿಹಾರ ಅಥವಾ ಇನ್ನೊಬ್ಬರಿಗೆ ಬೇರೆ ಪರಿಹಾರ, ಈ ತರದ ವೈವಿಧ್ಯಮಯವಾದಂಥ ಪರಿಹಾರ ಇದೆಯಾ ಏನು?
ಹೌದು, ಇದೆ. ಒಬ್ರೊಬ್ರಿಗೆ ಅವ್ರವ್ರ ಜನ್ಮ ದಿನಾಂಕದ ಮೇಲೆ ಮನೆಗಳನ್ನ ಅಳವಡಿಸ್ಕೊಳ್ತೀವಿ. ಯಾಕಂದ್ರೆ ಒಂದು ರಾಶಿ ಒಳಗಡೆ ಇರೋ ಮನೆ ಬೇರೆ ಹೇಳುತ್ತೆ ಇನ್ನೊಂದು. ನಾವು ಅದ್ರ ನೋಡಿ ನಾವು ಅವ್ರ ಫೋಟೋ ಝೋನ್ ಯಾವ್ದಿದೆ ಅದರಲ್ಲೇ ಇಡಬೇಕು. ಈಗ ನಾನು ಹೇಳದ್ನಲ್ಲ, ವೆಸ್ಟಲ್ಲಿ ಮತ್ತೆ ಇದರಲ್ಲಿ ಅವಳಿ ಜವಳಿ ಇದ್ರೆ ಇದು ಓವರ್ ಆಲ್ ಎಲ್ಲರಿಗೂ ವರ್ಕ್ ಆಗುತ್ತೆ. ಕೆಲವೊಂದು ಓವರ್ ಆಲ್ ಎಲ್ಲರಿಗೂ ವರ್ಕ್ ಆಗುತ್ತೆ. ಈಗ ನಾವು ತಿರುಪತಿ ದೇವರು ಎಲ್ಲರಿಗೂ ಹಾಗೆ ಬರುತ್ತೆ ಅಂತ ಹೇಳಿರೋದು ಕೇಳಿದೀವಿ. ತಿರುಪತಿಗೆ ಹೋದ್ರೆ ಒಂದು ತಿರುವು ಸಿಗುತ್ತೆ ಅಂತ ಕೇಳಿದೀವಿ. ಕೆಲವೊಂದು ರಾಶಿಯವರಿಗೆ ತಿರುಪತಿಗೆ ಹೋಗಿ ಬಂದ್ರೆ ಆಗಲ್ಲ. ಧನುಸು ರಾಶಿ ಎಕ್ಸಾಂಪಲ್, ಅವ್ರಿಗೆ ತಿರುಪತಿಗೆ ಹೋಗ್ಬಾರ್ದು. ಅವ್ರಿಗೆ ಹೋಗ್ಬಿಟ್ಟು ಬಂದ್ರೆ ಹಿಂಗೆ ತಿರುವು ಸಿಗಲ್ಲ, ಅವ್ರಿಗೆ ಉಲ್ಟಾ ತಿರುವು ಸಿಗುತ್ತೆ ಅಂತ ಹೇಳ್ತೀವಿ. ಆ ರೀತಿ ಇದ್ರೊಳಗಡೆ ಓವರ್ ಆಲ್ ಎಲ್ಲರಿಗೂ ಆಗಿ ಬರುತ್ತೆ. ಇನ್ನು ಕೆಲವೊಂದು ಆಗಿ ಬರಲ್ಲ. ಅದು ಝೋನ್ಸ್ ನೋಡಿ ಆಮೇಲೆ ನಾವು ಅವ್ರಿಗೆ ಹೇಳ್ಬೋದು.
ಅದೇ ನೀವು ಇಲ್ಲಿವರೆಗೆ ಹೇಳ್ತಾ ಇರೋದು ನೋಡಿದ್ರೆ ವಾಸ್ತುವಿಗೂ ಮನಸ್ಸಿಗೂ ಸಂಬಂಧ ಇದೆ ಅಂತ ಆಯ್ತು.
ತುಂಬ ಇದೆ. ನಾನು ಹೇಳ್ತೀನಿ, ನಾನು ಎಲ್ಲರಿಗೂ ನಾನು ಹೇಳ್ತೀನಿ ಈ ಮುಖಾಂತರ ನಿಮ್ಮ ಒಂದು ಇದ್ರ ಫಸ್ಟ್ ಸೆಲ್ಫ್ ಲವ್ ನೀವು ಮಾಡ್ಕೊಳಕ್ಕೆ ಶುರು ಮಾಡಿ. ಸೆಲ್ಫ್ ಲವ್ ಅಂತ ಹೇಳಿದ್ರೆ ನಿಮ್ಮನ್ನು ನೀವು ಫಸ್ಟ್ ನಿಮ್ಮನ್ನು ನೀವು ತಿಳ್ಕೊಳಕ್ ಪ್ರಯತ್ನ ಪಡಿ. ತುಂಬ ಡಿಪ್ರೆಷನ್ ಆಮೇಲೆ ಪ್ರೀತಿಸೋಕೆ ಆರಂಭಿಸಿ, ಆಮೇಲೆ ಮಿಕ್ಕಿದ್ ಮಾಡೋ ಕೆಲಸ ಮಾಡೋಕೆ ಎಲ್ಲರೂ ಡೇ ಬೈ ಡೇ ನೀವು ಓಡ್ತಾ ಇದ್ರೆ ನಿಮ್ಗೆ ಯಾವುದು ಸರಿ ಅನ್ಸಲ್ಲ, ನಾ ಹೇಳೋದು ಸರಿ ಅನ್ಸಲ್ಲ.
ಆಮೇಲೆ ಪ್ರೀತಿಸ್ಲಿಕ್ಕೆ ಆರಂಭಿಸಿ.
ಯಾಕಂದ್ರೆ ನಿಮ್ಮನ್ನು ನೀವು ನೋಡ್ಕೊಂಡಿರಲ್ವಲ್ಲ, ಅದಕ್ಕೆ ನನ್ನ ನೋಡೋಕ್ಕೂ ನಿಮ್ಗೆ ಸಮಯ ಇರಲ್ಲ. ನಿಮ್ಗೊಂದು ಹೆಂಗೆ ಸೆಲ್ಫ್ ಲವ್ ನಾವು ಮಾಡ್ಕೊಳ್ಳೋದು. ಕೆಲವ್ರಿಗೆ ತುಂಬ ಹಳೇ ಸಾಂಗ್ಗಳು ತುಂಬ ಇಷ್ಟ ಆಗುತ್ತೆ. 1-2 ಗಂಟೆ ಕುತ್ಕೊಂಡು ಅದನ್ನು ಎಂಜಾಯ್ ಮಾಡಿ. ಕೆಲವ್ರಿಗೆ ಕಾಫಿ ಕುಡಿತಾ ಒಂದು ಮೂವಿ ನೋಡೋ ಅಂತ ಇಂಟ್ರೆಸ್ಟ್ ಇರುತ್ತೆ. ನೀವು ಆ ದಿನ ಎಲ್ಲ ಪೂರ್ತಿ ನಿಮ್ಮದೇ ಅಂತ ಸೆಲ್ಫ್ ಲವ್ಗೆ ಇಟ್ಕೊಬಿಡಿ. ಫಸ್ಟ್ ನಿಮ್ಮನ್ನು ನೀವು ಅಳವಡಿಸ್ಕೊಳ್ಳಿ, ಆಮೇಲೆ ನೀವು ಬೇರೆ ಪ್ರಪಂಚಕ್ಕೆಲ್ಲ ನೀವೇನು ಅಂತ ತೋರಿಸ್ಕೊಳ್ಳೋಣ.
ವಾಸ್ತು ನಮ್ಮ ಮನಸ್ಸಿನ ಮೇಲೆ ಯಾವ್ಯಾವ ರೀತಿ ಪರಿಣಾಮ ಬೀರ್ತದೆ?
ಇಲ್ಲಿ ವಾಸ್ತು ನಮ್ಮ ಮನಸ್ಸಿನ ಮೇಲೆ ಹೆಂಗೆ ಪರಿಣಾಮ ಬೀಳುತ್ತೆ? ನಾವು ಎಲ್ಲಿ ವಾಷಿಂಗ್ ಮಿಷಿನ್ ಇಡ್ತೀವಿ ಗೊತ್ತಾ? ವಾಷಿಂಗ್ ಮಿಷಿನ್ನ ನಾವೇನಾದರೂ ಲೈವ್ಲಿ ಝೋನ್ ಅಂತ ಹೇಳ್ತೀವಿ. ಒಂದು ಲೈವ್ಲಿ ಝೋನ್, ಒಂದು ಅನ್ಲೈವ್ಲಿ ಝೋನ್ ಅಂತ ಇದೆ ನಮ್ಮ ವಾಸ್ತುವಲ್ಲಿ. ಲೈವ್ಲಿ ಝೋನಲ್ಲಿ ನೀವೇನಾದರೂ ವಾಷಿಂಗ್ ಮಿಷಿನ್ ಇಟ್ರಿ ಅಂತ ಹೇಳಿದ್ರೆ, ವಾಷಿಂಗ್ ಮಿಷಿನ್ ಕೆಲಸ ಏನು? ಚರ್ನಿಂಗ್ ಮಾಡೋದು. ಅಂದರೆ ಅದ್ರ ಕೆಲಸ ಏನು? ತಿರುಗೋದು. ಅದೇ ಜಾಗದೊಳಗಡೆ ನಾವೇನಾದರೂ ಮಿಕ್ಸರ್ನ ಇಟ್ಟರೆ ಮಿಕ್ಸಿ ಕೆಲಸ ಏನು? ಗ್ರೈಂಡ್ ಮಾಡೋದು, ಅದು ಚರ್ನಿಂಗ್ ಮಾಡೋದು, ಕತ್ತರಿಸೋದು, ಎಲ್ಲ ರುಬ್ಬಿ ರುಬ್ಬಿ ಬಿಸಾಕೋದು. ನಾವೇನಾದರೂ ಅದನ್ನ ನಾನ್ ಲೈವ್ಲಿ ಝೋನ್ ಒಳಗಡೆ ಏನಾದರೂ ಅದನ್ನ ಇಟ್ವಿ ಅಂದ್ರೆ ಡಿಪ್ರೆಷನ್ಗೆ ಹೋಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಈಗ ಈಸ್ಟ್ ಎಕ್ಸಾಂಪಲ್, ಈಸ್ಟ್ ಬಂದ್ಬಿಟ್ಟು ನಮಗೆ ರಿಲೇಶನ್ಶಿಪ್ ಕೊಡುವಂಥ ಝೋನ್. ರಿಲೇಶನ್ಶಿಪ್ ಕೊಡುವಂಥ ಝೋನಲ್ಲಿ ನಾವೇನಾದರೂ ತೊಗೊಂಡು ಹೋಗ್ಬಿಟ್ಟು ನಮ್ಮ ವಾಷಿಂಗ್ ಮಿಷಿನ್ನು, ನಮ್ಮ ಮಿಕ್ಸಿನೋ ಏನಾದರೂ ಇಟ್ವಿ ಅಂತ ಹೇಳಿದ್ರೆ ರಿಲೇಶನ್ಶಿಪ್ ಬರೀ ನಮ್ಮ ಗಂಡ ಹೆಂಡತಿದೆ ಅಂತ ಅಲ್ಲ, ಹೊರಗಿನ ಸಂಬಂಧದೆಲ್ಲ ಕಡಿತ ಆಗೋಗುತ್ತೆ. ವಾಸ್ತುವಿನಲ್ಲಿ ನೀವು ಏನು ಯಾರು ಬಾಯಲ್ಲಿ ಬರುತ್ತೆ ಗೊತ್ತಾ, ಯಾಕೋ ನಮ್ಮ ಮನೇಲಿ ಇವಾಗ ಯಾರೂ ಬರ್ತಾ ಇಲ್ಲ, ನಾವೆಲ್ಲ ತುಂಬ ಚೆನ್ನಾಗಿದ್ವಿ, ಏನೂ ಗೊತ್ತಿಲ್ಲ. ಅವ್ರ ಮನೆಯಲ್ಲಿ ಅವರ ಪೂರ್ವ ದಿಕ್ಕಲ್ಲಿ ಸರ್ಕಲ್ದು ಒಂದು ಪಿಕ್ಚರ್ ಹಾಕಿರ್ತಾರೆ. ಆ ಕಾರಣಕ್ಕೆ ಸರ್ಕಲ್ದು ಒಂದು ವಾಚ್ ತಗ್ಲಾಕಿರ್ತಾರೆ. ಏಕೆಂದರೆ ಒಂದೊಂದು ಝೋನ್ಗೆ ಅದರದ್ದೇ ಆದಂಥ ಶೇಪ್ಸ್ ಇದೆ, ಬಣ್ಣಗಳಿದೆ. ಆ್ಯಂಟಿ ಆಗೋಯ್ತು ಅಂದರೆ ಈಗ ವಾಟರ್ ಎಲಿಮೆಂಟ್ಗೆ ನೀವು ತೊಗೊಂಡೋಗಿ ರೆಡ್ ಕಲರ್ ಹಾಕ್ಬಿಟ್ಟು, ಫೈರ್ ಎಲಿಮೆಂಟ್ಗೆ ನೀವು ತೊಗೊಂಡೋಗಿ ಬ್ಲೂ ಕಲರ್ ಹಾಕಿದ್ರೆ ರೆಡ್ ಕಲರ್ ಏನು ಹೇಳುತ್ತೆ? Fire energy. Water ಬಣ್ಣ ಬಂದ್ಬಿಟ್ಟು ಬ್ಲೂ ಕಲರ್, ನೀವೇನಾದರೂ ಆ ಬ್ಲೂ ನಾರ್ತ್ ಒಳಗಡೆ ನೀವು ಹೋಗ್ಬಿಟ್ಟು ಏನಾದರೂ ರೆಡ್ ಕಲರ್ ಹಾಕಿದ್ರಿ ಅಂದರೆ ಡಿಸ್ಟ್ರಾಯ್ ಹಾಗೆ ಆಗಬೇಕು, ಹಾಗೆ ಆಗುತ್ತೆ. ನಾರ್ತಲ್ಲಿ ನಿಮ್ಗೆ ಏನಾದರೂ ರೆಡ್ ಕಲರ್ ಇದ್ದರೆ ಏನೇನಾಗುತ್ತೆ? ಕರಿಯರ್ ಮೂವ್ ಆಗಲ್ಲ, ಆಪರ್ಚುನಿಟೀಸ್ ಬರಲ್ಲ, ಸ್ಟಕ್ ಮನಿ ಬರಲ್ಲ. ಈಗ ಈ ಥರದ್ದೆಲ್ಲ ನಾರ್ತ್ ಒಳಗಡೆ ಆಗುತ್ತೆ. ಎಲ್ಲರೂ ಈಶಾನ್ಯ ಮೂಲೆಯಲ್ಲಿ ನಾವು ದೇವ್ರ ಮನೆ ಕಟ್ಟಬೇಕು ಅಂತ ಹೇಳ್ತೀರಿ ಗೊತ್ತಾ? ಈಶಾನ್ಯ ಮೂಲೆಯಲ್ಲಿ ಯಾರ್ಯಾರ ಮನೇಲಿ ದೇವ್ರ ಮನೆ ಇದೆಯೋ, ಯಾರಲ್ಲಿ ಸದಾಕಾಲ ದೀಪ ಹಚ್ಚಿರ್ತಾರೋ ಅವ್ರ ಮನೆಯಲ್ಲಿರೋ ಗಂಡಸರೆಲ್ಲ ರಾಕ್ಷಸರ ಥರ ಹಾಡ್ತಾ ಇರ್ತಾರೆ, ಎಲ್ಲದಕ್ಕೂ ಕಿರ್ಚ್ತಾ ಇರ್ತಾರೆ, ಎಲ್ಲದಕ್ಕೂ ಕಿರ್ಚ್ತಾ. ಏನಕ್ಕಂದ್ರೆ ಈಶಾನ್ಯ ಮೂಲೆ ಅನ್ನೋದು ಮೆಡಿಟೇಷನ್ ಝೋನ್ ಅಂತ ಹೇಳ್ತೀರಿ, ಈಶ್ವರನ ತಲೆ ಇರುತ್ತೆ ಅಲ್ಲಿ ಅಂತ ಹೇಳ್ತೀರಿ. ಅಲ್ಲಿ ಆ ಜಾಗದೊಳಗಡೆ ಮೆಡಿಟೇಷನ್ ಮಾಡ್ಕೊಂಡು ಕುತ್ಕೋಬೋದು. ಇಲ್ಲಾಂದ್ರೆ ನಾವು ಗಾಳಿ ಬರುವಂಥದ್ದು ವಿಂಡೋ ಏನಾದರೂ ಹಾಕಿರ್ಬೋದು, ದೇವಸ್ಥಾನ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋ ಹಂಗಿಲ್ಲ.
ಪೂಜೆ ಮಾಡುವಂಗಿಲ್ಲ.
ಹಾಗೂ ಇವಾಗ ಆಗೋಗಿದೆ, ಗೊತ್ತಿಲ್ಲ ನಮಗೆ, ಹಾಗಿದೆ. ಇವಾಗ ಪರಿಹಾರ ಏನು? ಆ ಮನೇಲಿ ನಂದಾದೀಪ ಅಂತ 24 ಗಂಟೆ ದೀಪ ಉರಿಸ್ತಾರೆ ಗೊತ್ತಾ, ಅಲ್ಲಿ ಉರಿಸ್ಬಾರ್ದು. ಸರಿ, ವಾರ ವಾರ ನಾವು ದೀಪ ಹಚ್ತೀರಿ, ಬೆಳಗ್ಗೆಯಿಂದ ಸಂಜೆವರೆಗೂ ಉರಿಯುತ್ತೆ ದೀಪ, ಉರಿಬಾರ್ದು. 10 ನಿಮಿಷ, ತುಂಬ ಇನ್ನೂ ಕಮ್ಮಿ ಮಾಡೋದಷ್ಟು ನಿಮಗೆ ಒಳ್ಳೆಯದು.
ಆಮೇಲೆ ಅಲ್ಲಿ ಭಗವಂತನಿಗೆ ಅಂತ ಒಂದು ಆಸನ ಹಾಕಿರ್ತಾರೆ ನಾರ್ತ್ ಈಸ್ಟಲ್ಲಿ, ಅದು ಪೀಠ, ಅದು ಕೆಂಪು ಬಣ್ಣದ ಹಾಗಿರುತ್ತೆ, ಎಫೆಕ್ಟ್ ಕೊಟ್ಟೇ ಕೊಡುತ್ತೆ.
ಪೀಠ,
ಕೆಂಪು ಲೈಟ್ ಬಲ್ಬ್ ಹಾಕಿರ್ತಾರೆ, 24 ಗಂಟೆ ಅದನ್ನು ಉರಿಸಿರ್ತಾರೆ ದೇವರಿಗೆ ಅಂತ.
ದೇವರಿಗೆ ಅಂತ.
ಆವಾಗ ಮನಸ್ಸಿನ ನೆಮ್ಮದಿ ಹಾಳಾಗತ್ತೆ, ಡಿಪ್ರೆಷನ್ಗೆ ಹೋಗ್ತಾರೆ.
ಆ ಥರದ್ದು ಏನಾದ್ರು ಉದಾಹರಣೆ ಬಂದಿತ್ತ ನಿಮಗೆ?
ಹೌದು, ಅದು ಬಂದಿದೆ ಸರ್. ಮನೆಯಲ್ಲಿ ಗಂಡ, ಮಗು, ಅತ್ತೆ, ಮಾವ ಇರ್ತಾರೆ. ಡಸ್ಟ್ಬಿನ್ ಸಹಿತ, ಇದು ದೇವ್ರ ಮನೆ ನಾರ್ತ್ ಈಸ್ಟ್ ಅಂತ ಹೇಳಿ ಡಸ್ಟ್ಬಿನ್ನನ್ನು ದೇವ್ರ ಮನೆ ಹಿಂದೆಗಡೆ ಇಟ್ಟಿರ್ತಾರೆ. ದೇವ್ರ ಮನೆ ಇದು ಮನೆ ಚೌಕಟ್ಟು, ಅದೇ ಡಸ್ಟ್ಬಿನ್ ಆಚೆ ಕಡೆ ನಾರ್ತ್ ಈಸ್ಟಲ್ಲಿ ಇಟ್ಟಿರ್ತಾರೆ ಮನೆಯಲ್ಲಿ. ಗಂಡ ಯಾವಾಗ್ಲೂ ಬರ್ತಾನೆ ಮನೆಗೆ, ಸುಮ್ಮನಾದ್ರೂ ರೇಗಾಡ್ತಾ ಇರ್ತಾರೆ, ಸುಮ್ಮನಾದ್ರೂ ವಿಷಯ ಇರಲ್ಲ, ಏನು ರೇಗಾಡ್ತಾರೆ. ಅದನ್ನ ನೋಡಿ ಮಗುನೂ ಹಾಗೆ ಕಲ್ತ್ಕೊಳ್ಳುತ್ತೆ, ಅದು ತಂದೆ ನೋಡಿ ಕಲ್ತ್ಕೊಳ್ತಾ. ಯಾಕಂದ್ರೆ ಆ ಮನೆ ಗಂಡ್ಮಕ್ಳಿಗೆ, ಗಂಡ್ಮಕ್ಳ ಸ್ಥಾನನೇ ಅದು ಹಾಗಿರೋ ಕಾರಣಕ್ಕೆ ಗಂಡ್ಮಕ್ಳು ಎಲ್ಲರೂ ಹಾಗೆ ನಾವೇನು ಅನ್ಕೊಳ್ತೀರ, ಅಪ್ಪನ ನೋಡಿ ಕಲ್ತಾ, ಅಪ್ಪನ ನೋಡಿ ಕಲ್ತಾ ಅಂತ ಝೋನ್ ಹ್ಯಾಕ್ ಮಾಡುತ್ತೆ ಅಲ್ಲಿ. ಯಾಕಂದ್ರೆ ನಿಮ್ದು ದೇವ್ರ ಮನೆ ಇರುತ್ತೆ ಅಲ್ಲಿ, ನೀವು ಅಲ್ಲಿ ಬೇಕಾದಂಗೆ ನೀವು ಆ ನಂದಾದೀಪ ಎಲ್ಲ ಹಚ್ತಾ ಇರ್ತೀರಾ, ದೀಪಗಳು ಹಚ್ತಾ ಇರ್ತೀರಾ, ಆಗುತ್ತೆ ಅವಾಗ.